KAMAL HASSAN ಅವರು kannada ತಮಿಳಿನಿಂದ ಬಂದಿರುವಂಥ ಭಾಷೆ ಎನ್ನುವಂತಹ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹೌದು ಸರ್, ಒಂದು ವಿಷಯ ಅಂತೂ ಸತ್ಯ ಏನಂದರೆ KAMAL HASSAN sir ಭಾಳ ದೊಡ್ಡ ಆ್ಯಕ್ಟರು. ಅವ್ರನ್ನ ಉಲಗ ನಾಯಕನ್ ಅಂತ ಕರೀತಾರೆ. ನಾವು ಅವ್ರ ಬಗ್ಗೆ ಮಾತಾಡೋದು ತುಂಬ ತಪ್ಪಾದಂಥ ವಿಷಯ. ಅದೇ ರೀತಿ ಕನ್ನಡಕ್ಕೆ ಹೋಲಿಸಿದ್ರೆ KAMAL HASSAN ಭಾಳ ಚಿಕ್ಕವರೇ. ಸೊ ಅವರು ಕೂಡ ಒಂದು ಸತಿ ಯೋಚನೆ ಮಾಡಿ ಮಾತಾಡಬೇಕಾಗಿತ್ತೇನೋ, ಏನೋ ಭರದಲ್ಲಿ ಮಾತಾಡಿರ್ಬೋದು. ಸೊ ನಾನು ಹೆಂಗೆ ಅವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ, ಅವ್ರ ಅಚೀವ್ಮೆಂಟ್ಸ್ನ ಕನ್ಸಿಡರ್ ಮಾಡಿಕೊಂಡು. ಅದೇ ರೀತಿ KAMAL HASSAN ಅವರು ಕೂಡ kannada ಕಂಪೇರ್ ಮಾಡಿದ್ರೆ ಅವ್ರು ತುಂಬ ಚಿಕ್ಕವರು. ಸೊ ಅದನ್ನು ಅವರು ಮನಸ್ಸಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಇದರಿಂದ ಆದರೆ ಒಂದು ಕ್ಷಮೆ ಕನ್ನಡಕ್ಕೆ ಕೇಳಲಿ. ಯಾಕಂದರೆ ನಮ್ಮದೆಲ್ಲ ದ್ರವಿಡಿಯನ್ ಲಿಪಿಯಿಂದ ಡಿಸ್ಕ್ರೈಬ್ ಆಗಿರೋದು, ಡಿರೈವ್ ಆಗಿರೋದು. ಸೊ ಇಲ್ಲಿ ಯಾವ ಭಾಷೆಯಿಂದನೂ ಯಾವ ಭಾಷೆನೂ ಬಂದಿಲ್ಲ. ಕನ್ನಡಕ್ಕೆ ಅದರದೇ ಆದಂಥ ಪ್ರಾಮುಖ್ಯತೆ ಇದೆ. ಆ್ಯಂಡ್ ಕನ್ನಡದಿಂದ ಯಾರೂ ಏನಂತ ಹೇಳಿ ಕನ್ನಡನ ಬೆಳೆಸ್ತೀನಿ ಇಲ್ಲ ಕನ್ನಡನ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳೋದಕ್ಕಿಂತ ಕನ್ನಡದಿಂದ ನಾವೆಲ್ಲ ಉದ್ಧಾರ ಆಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅವರು ಕೂಡ ಮುಂದೆ ಬನ್ನಿ, ಇನ್ನೂ ಮುಂದೆ ಬನ್ನಿ ಅಂತ ಹಾಡುಗಳನ್ನ ಮಾಡಿ ಇಲ್ಲಿಯೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಅದೆಲ್ಲ ನಾಪ್ಸ್ಕೊಂಡಾಗ ಅವ್ರೊಂಚೂರು ಎಲ್ಲೋ ಯೋಚನೆ ಮಾಡಿ ಮಾತಾಡಬೇಕಾಯ್ತು. Is an amazing actor, no doubt about it. But ನಾ ಹೇಳ್ದಂಗೆ ನಾವು ಹೆಂಗೆ ಅವ್ರ ಬಗ್ಗೆ ಈ ಥರ ಮಾತಾಡಬಾರ್ದು, ಅದೇ ರೀತಿ ಅವರು ಕೂಡ ತುಂಬ ಚಿಕ್ಕವ್ರು kannada ಕಂಪೇರ್ ಮಾಡಿದ್ರೆ ಅವರು ಅದ್ರ ಬಗ್ಗೆ ಮಾತಾಡಬಾರ್ದಾಗಿತ್ತು. But it's okay. ಅವರ ಅಚೀವ್ಮೆಂಟ್ಸು, ಅವರ ಕಾಂಟ್ರಿಬ್ಯೂಷನ್ ಸಿನಿಮಾಗೆ ನಾವು ಕಂಪೇರ್ ಮಾಡಿದ್ರೆ I think ಒಂದು ಮಾಫಿ ಅವ್ರು ಕೇಳಿಬಿಟ್ರೆ it's a good thing.
Kannada ಎಲ್ಲಿಂದಲೂ ಹುಟ್ಟಬೇಕಾಗಿರಲಿಲ್ಲ, ಅದು ತಾನೇ ತಾನೇ ಹುಟ್ಟಿದೆ. ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ. ಆ ಬೆಳೆಸಿದ ಭಾಷೆ kannada ಹೇಗೆ ಹುಟ್ಟಿತು, ಏನು ಹುಟ್ಟಿತು ಕನ್ನಡಿಗರಿಗೆ ಗೊತ್ತಿದೆ. ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ, ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ.
ಭಾಷೆಗಳ ನಡುವೆ ಭಾವೈಕ್ಯತೆ ಬೆಳಿಬೇಕಾದಂಥ ನಟರು ಈ ರೀತಿಯಾದಂಥ ವೈಮನಸ್ಸನ್ನ ವಿಷ ಬೀಜ ಬಿತ್ತುವಂಥದ್ದು ಎಷ್ಟು ಸರಿ ಅಂತ?
ಕೆಲವು ಸಲ ಆಗ್ತದೆ, ಏನೋ ಭಾವನಾತ್ಮಕವಾಗಿ ಮಾತಾಡೋಕೆ ಹೋಗಿ ನಾವೇ ಗ್ರೇಟ್ ಅಂದ್ಕೊಂಡು ಮಾತಾಡ್ತಾರೆ. ಯಾವತ್ತೂ ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ಅಂದ್ಕೋಬಾರ್ದು, ನಾನು ಗ್ರೇಟ್ ಅಂದ್ಕೋಬಾರ್ದು, ನಾವು ಗ್ರೇಟ್ ಅಂದ್ಕೋಬೇಕು. ಯಾಕೆಂದರೆ ನಾನಿವತ್ತು SRINATH ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ಅಂದರೆ ನಾನು SRINATH ಕಾರಣ ಅಲ್ಲ, ನನ್ನನ್ನು ಬೆಳೆಸೋದು ನೀವೆಲ್ಲ ಕಾರಣ. ನಾವು ಅಂತ ಬರಬೇಕಾದ ಅಲ್ಲೇನೆ. ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆ ಆಗಲಿ ಯಾವುದೇ ಇದಾಗಲಿ ನಾವು ಅಂತ ಮಾತಾಡಬೇಕು ಹೊರತು ನನ್ನಿಂದ ನಮ್ಮಿಂದ ಅಂತ ಮಾತಾಡಬಾರ್ದು.
ಸರ್, ಕನ್ನಡದಿಂದನೇ ಎಷ್ಟೊಂದು ಸಿನಿಮಾಗಳನ್ನು ಮಾಡಿದ್ದಾರೆ. ಜೊತೆಗೆ ಕನ್ನಡದಲ್ಲಿ ಅವರು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಆದರೂ ಇಂಥ ಯಾಕೆ ಇಂಥ ಮನೋಭಾವ ಯಾಕೆ?
ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್, ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾವು ಕನ್ನಡಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲ್ಸ್ಕೊಂಡ್ಬಂದಿದ್ದೀವಿ, ನಮಗೆ ಗೊತ್ತಿದೆ. ಯಾರೋ ಬೇರೆಯವ್ರು ಬಂದು ಹೇಳಬೇಕಾದ್ರೆ ನಾವು ಕೇಳಬೇಕಾಗಿಲ್ಲ.